Hello friends, welcome to Star Beauty World YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಶಿವರಾತ್ರಿ ಹಬ್ಬನ ಆಚರಣೆ ಮಾಡೋಕ್ಕೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಮೈಸೂರಲ್ಲೇ ಇರೋದ್ರಿಂದ ಶಿವರಾತ್ರಿ ಮತ್ತು ಗೌರಿ ಹಬ್ಬಕ್ಕೆ ನಾವು ಊರಿಗೆ ಹೋಗ್ತೀವಿ. ಊರಲ್ಲಿ ನಾವು ಈ ಎರಡು ಹಬ್ಬಗಳನ್ನ ಸೆಲೆಬ್ರೇಷನ್ ಮಾಡೋದು. ಏನೇನೆಲ್ಲ ಮಾಡ್ತೀವಿ ಈ ಹಬ್ಬಕ್ಕೆ, ಹಬ್ಬದ ಆಚರಣೆ ಯಾವ ಥರ ಇರುತ್ತೆ, ಹಳ್ಳಿಗಳ ಸೈಡೆಲ್ಲ ಈ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ.
ಅಮ್ಮ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಯಾಕಂದರೆ ಊರಲ್ಲಿ ಹೋಗಿ ಮನೆಯೆಲ್ಲ ತೊಳಿಬೇಕು, ಅದಕ್ಕೋಸ್ಕರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಹೋಗಿದ್ರು. ದೇವ್ರ ಮನೆ ದೀಪ ಮತ್ತು ದೇವ್ರ ಮನೆ ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಟು ಹೋಗಿದ್ರು. ನಾನು ದೀಪಗಳಿಗೆಲ್ಲ ನೀಟಾಗಿ ಬತ್ತಿ ಹಾಕಿ ದೇವರಿಗೆ ದೀಪ ಹಚ್ಚೋದಷ್ಟೇ ಬಾಕಿ ಇತ್ತು. ನಾನು ಆಚೆನೂ ಕೆಲಸ ಮಾಡ್ಕೊಂಡು ಬರ್ತೀನಿ ಮತ್ತು ಮನೆಯಲ್ಲೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ರೆಡಿ ಮಾಡಿ ಹೋಗಿದ್ದಾರೆ. ನಾನು ದೀಪಕ್ಕೆ ಬತ್ತಿ ಹಚ್ಚಿ ದೀಪ ಹಚ್ಚೋದಷ್ಟೇ. ನಮ್ಮನೇಲಿ 3 ದೀಪನ ಹಚ್ತೀವಿ, 2 ನಾರ್ಮಲ್ ದೀಪ ಮತ್ತು ಒಂದು ಕಾಮಾಕ್ಷಿ ದೀಪ. ದೇವ್ರಿಗೆ ಈ ಥರ ನೀಟಾಗಿ ಹೂವೆಲ್ಲ ಇಟ್ಕೊಂಡು ದೇವ್ರ ಮನೆ ಅಲಂಕಾರ ಮಾಡೋದು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೂ ಏನೇನಾದರೂ ಒಂಥರ ಕ್ರಿಯೇಟಿವ್ ಆಗಿ ಮಾಡ್ತಾಯಿರ್ತೀನಿ. ಇವತ್ತು ಸ್ವಲ್ಪ ಟೈಮ್ ಇರಲಿಲ್ಲ, ಅದಕ್ಕೆ ನಾರ್ಮಲಾಗೆ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ನೀಟಾಗಿ ಇಲ್ಲೂ ಒಂದ್ಸರಿ ದೀಪ ಹಚ್ಚಿ ಊರಿಗೂ ಹೋಗಬೇಕಲ್ಲ, ಅದಕ್ಕೋಸ್ಕರ ಜಾಸ್ತಿ ಏನು ಪೂಜೆ ಮಾಡೋಕ್ಕೆ ಹೋಗಿಲ್ಲ, ದೀಪ ಅಷ್ಟೇ ಹಚ್ಚಿದೆ. ಮತ್ತು ತಿಂಡಿ ತಿಂದ್ಕೊಂಡು ಈ ಒಂದು ಬಟ್ಟೆ ಶಾಪಿಗೆ ಹೋಗಿ ಅಪ್ಪಂಗೆ ಒಂದೆರಡು ಶರ್ಟ್ ತೊಗೋಬೇಕಿತ್ತು. ನಾವು 25-30 ಇಯರ್ಸಿಂದ ನಮ್ಮ ಅಪ್ಪಂಗೆ ಇದೇ ಶಾಪಲ್ಲಿ ಬಟ್ಟೆ ತೊಗೊಳ್ಳೋದು, ಅವ್ರಿಗೆ ಇಲ್ಲೇ ತೊಗೊಂಡು ಅಭ್ಯಾಸ. ಮತ್ತು ನಮ್ಮೂರಿಗೆ ನಂಜನಗೂಡಿಂದನೇ ಹೋಗಬೇಕು. ನಾನು ದೇವಸ್ಥಾನದಿಂದನೇ ಹೋಗೋಣ, ಶಿವರಾತ್ರಿ ಅಲ್ವಾ, ನೋಡೋಕ್ಕೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಕಡೆಯಿಂದನೇ ಬಂದೆ. ಶಿವರಾತ್ರಿ ಆಗಿರೋದ್ರಿಂದ ತುಂಬ ಜನ ರಶ್ ಇದ್ದರು. ಮತ್ತು ದೇವಸ್ಥಾನನೆಲ್ಲ ದೀಪದಿಂದ ಅಲಂಕಾರ ಮಾಡಿರ್ತಾರೆ. ಇದು ಪರಶುರಾಮ ದೇವಸ್ಥಾನ. ಈ ಪರಶುರಾಮ ದೇವಸ್ಥಾನಕ್ಕೂ ನಮ್ಮೂರಿನ ಹೆಸ್ರಿಗೂ ಒಂದು ಹಿಸ್ಟಾರಿಕಲ್ ಸ್ಟೋರಿ ಇದೆ. ಏನದು ಅಂತ ಅಂದರೆ, ಪರಶುರಾಮರು ಮಾತೃಹತ್ಯೆನ ಮಾಡಿರ್ತಾರೆ. ಮಾತೃಹತ್ಯೆ ಮಾಡಿ ಅವ್ರಿಗೆ ಜ್ಞಾನೋದಯ ಆದಾಗ ಮಾತೃಹತ್ಯೆ ದೋಷನ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಅಂತ ತುಂಬ ದೇವಸ್ಥಾನಗಳನ್ನ ಸುತ್ತುತ್ತಾರೆ ಮತ್ತು ತುಂಬ ಪುಣ್ಯಕ್ಷೇತ್ರಗಳನ್ನ ಸುತ್ತುತ್ತಾರೆ. ಎಲ್ಲೋದ್ರೂ ಅವ್ರಿಗೆ ಮಾತೃಹತ್ಯೆ ದೋಷ ನಿವಾರಣೆ ಆಗಲ್ಲ. ಆವಾಗ ಅವರು ತುಂಬ ನರಳಿ ನರಳಿ ಈ ಒಂದು ಜಾಗದಲ್ಲಿ ಹೊರಳಾಡ್ತಾ ಇರ್ತಾರೆ. ಅದಕ್ಕೆ ನಮ್ಮೂರಿನ ಹೆಸ್ರನ್ನ ಹೊರಳವಾಡಿ ಅಂತ ಇಟ್ಟಿದ್ದಾರೆ. ಮತ್ತು ನಮ್ಮೂರಿನ ಅಕ್ಕಪಕ್ಕ ಇರೋ ಊರುಗಳು ಗೋಳೂರು, ಗೀಕಳ್ಳಿ, ಉಂಡಿ, ಮುಳ್ಳೂರು, ಈ ಊರುಗಳಿಗೆಲ್ಲ ಅದರದ್ದೇ ಆದ ಹಿಸ್ಟಾರಿಕಲ್ ಸ್ಟೋರಿ ಇದೆ. ಆ ಹೆಸ್ರಿಗೂ ಮತ್ತು ಪರಶುರಾಮರಿಗೂ ಸಂಬಂಧ ಇದೆ. ಮತ್ತು ಇದು ನಮ್ಮೂರಿನ ಮಠ.
ನೋಡಿ, ಹಬ್ಬ ಅಂತ ಅಂದ್ಬಿಟ್ಟು ನನ್ನ ತಂಗಿ ಈ ಥರ ರಂಗೋಲಿ ಬಿಡಿಸ್ತಾ ಇದ್ದಾಳೆ. ಪ್ರತಿ ವರ್ಷ ನಾವು ಶಿವರಾತ್ರಿ ಹಬ್ಬಕ್ಕೆ ಈ ಥರ ಸುಣ್ಣದಿಂದ ರಂಗೋಲಿ ಬಿಡಿಸ್ತೀವಿ. ಅವಳ ಜೊತೆ ಸೇರಿಕೊಂಡು ನಾನು ಸ್ವಲ್ಪ ರಂಗೋಲಿ ಬಿಡಿಸ್ದೆ. ನಮ್ಮ ಮನೆಗೆ ಅಕ್ಕಪಕ್ಕ ಇರೋ ಮನೆಗಳಿಗೆಲ್ಲ ಈ ಥರ ರಂಗೋಲಿ ಬಿಡಿಸ್ಕೊಡ್ತೀವಿ. ನೋಡೋಕ್ಕೆ ಒಂಥರ ಚೆಂದ ಅನಿಸುತ್ತೆ. ಮನೆಯೆಲ್ಲ ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ರೂ ಈ ರಂಗೋಲಿ ಬಿಡಿಸಿದ್ರೇ ಅದಕ್ಕೊಂದು ಲಕ್ಷಣ ಬರೋದು. ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಇದು ನಮ್ಮ ಪುಟ್ಟ ಮನೆ. ಯಾರು ಏನು ಅಂದ್ಕೋಬೇಡಿ, ಇಲ್ಲಿ ಯಾರೂ ಇಲ್ಲ, ನಾವು ಮೈಸೂರಲ್ಲಿರೋದ್ರಿಂದ ಹಬ್ಬಕ್ಕೆ ಮಾತ್ರ ಇಲ್ಲಿಗೆ ಬರ್ತೀವಿ. ನಮ್ಮಮ್ಮ ಹೊಸ್ನೀರು ತರೋಕ್ಕೋಸ್ಕರ ರೆಡಿಯಾಗಿ ನಿಂತಿದ್ದಾರೆ. ನಮ್ಮ ಆಂಟಿನೂ ರೆಡಿ ಆಗ್ತಿದ್ದಾರೆ, ಅವ್ರು ಬರಲಿ ಅಂತ. ಬಂದಾದಮೇಲೆ ಇಬ್ಬರೂ ಹೊಸ್ನೀರು ತರೋಕೆ ಹೋಗ್ತಾ ಇದ್ದಾರೆ. ಏನಂತಂದರೆ ಪ್ರತಿ ವರ್ಷ ನಾವು ಕಪಿಲಾ ನದಿಯಿಂದ ಹೊಸ್ನೀರು ತರ್ತಾ ಇದ್ವಿ. ಇವಾಗೆಲ್ಲ ಸ್ವಲ್ಪ ನದಿ ಹತ್ರ ಹೋಗೋಕ್ಕೆಲ್ಲ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು, ಅಲ್ಲೆಲ್ಲ ಇಳಿಯೋಕ್ಕೆ ಜಾಗ ಇಲ್ಲ, ಹೋಗೋಕ್ಕೆಲ್ಲ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಬಸವೇಶ್ವರ ದೇವಸ್ಥಾನದಲ್ಲಿರೋ ನಲ್ಲಿಯಿಂದನೇ ಹೊಸ್ನೀರು ತರ್ತಾ ಇದ್ದಾರೆ. ಒಂದು ವರ್ಷದಿಂದ ಮೂಟೆ ಕಟ್ಟಿ ಎತ್ತಿಟ್ಟಿರೋ ಬಿಂದಿಗೆಗಳನ್ನೆಲ್ಲ ಪಳಪಳ ಅಂತ ಉಜ್ಜಿ ಚೆನ್ನಾಗಿ ಈ ಥರ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮದು ಶಂಭುಲಿಂಗೇಶ್ವರ ದೇವರಾಗಿರೋದ್ರಿಂದ ಅರಿಶಿನ ಕುಂಕುಮ ಏನು ಈ ಬಿಂದಿಗೆಗಿಡಲ್ಲ, ತುಂಬೆ ಸೊಪ್ಪು ಮಾತ್ರ ಇಟ್ಕೊಂಡು ತಗೊಬರ್ತಾರೆ. ಮತ್ತು ಮನೆಗೆ ತಂದಾದಮೇಲೆ ಮೇಲ್ಗಡೆ ಒಂದು ಸಣ್ಣ ಬಿಂದಿಗೆ ಇದೆಯಲ್ಲ, ಅದನ್ನು ತಗೊಂಡೋಗಿ ಪಾತ್ಯರ್ಥ ಹಾಕಿಸ್ಕೊಂಡು ಬರ್ತಾರೆ. ಅದನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದ್ರೆ ಮುಗೀತು. ಮತ್ತು ಶಿವರಾತ್ರಿ ಹಬ್ಬ ಅಂತ ಹೊಸ ಗೆಜ್ಜೆ ತಗೊಂಡಿದ್ವಿ. ನಾನು ಗೆಜ್ಜೆ ಹಾಕೋತಿದ್ದೀನಿ. ನಮ್ಮ ಅಮ್ಮಂಗೆ ಮತ್ತು ನಮ್ಮ ಆಂಟಿಗೆ ಈ ಥರ ಗೆಜ್ಜೆ ಹಾಕೊಳ್ಳೋದು ಟ್ರೆಡಿಷನಲ್ ಆಗಿರೋದು ಅಂದ್ರೆಲ್ಲ ಸಿಕ್ಕಾಪಟ್ಟೆ ಇಷ್ಟ, ಹಾಕೋ ಅಂತ ಹೇಳ್ತಿರ್ತಾರೆ. ಮತ್ತು ನನ್ನ ಜೊತೆಗೆ ನನ್ನ ತಂಗಿ ಕೂಡ ಹೊಸ ಗೆಜ್ಜೆ ತೆಗೆಸ್ಕೊಂಡಿದ್ಲು. ಅವಳಿಗೂ ಗೆಜ್ಜೆ ಅಂದ್ರೆಲ್ಲ ಇಷ್ಟ ಇಲ್ಲ ಅಷ್ಟು, ಏನೋ ಹಬ್ಬ ಅಂತ ಹಾಕೋತಾ ಇದ್ದಾಳೆ. ಗೆಜ್ಜೆ ಹಾಕ್ಕೊಂಡೆಲ್ಲ ದೇವಸ್ಥಾನಕ್ಕೆ ಹೋಗೋದ ಅಂತ ರೆಡಿ ಆದ್ವಿ. ಮನೇಲೆಲ್ಲ ಬೇಡ ಅಂತ ಅಂತಿದ್ರು, ದೇವಸ್ಥಾನ ಓಪನ್ ಇರಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ನಾವು ಹೋಗೋದ ಒಂದು ಬೀಟ್ ಹಾಕೋ ಬಂದಂಗಾಗುತ್ತೆ ಅಂತ ಹೇಳ್ಬಿಟ್ಟು ಏನಿಲ್ಲ ಹೋಗ್ತೀವಿ ಹೋಗ್ತೀವಿ ಅಂತ ಪರ್ಮಿಷನ್ ತಗೊಂಡು ಹೊರಟ್ವಿ. ಇಲ್ಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಕಾಲುವೆಲೆಲ್ಲ ಆಟ ಆಡೋವು ಈ ನೀರಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿರ್ತಿತ್ತು ಫನ್ನಿಯಾಗಿ. ಇವಾಗ ನೋಡಿದ್ರೆ ಆ ಹಳೆ ನೆನಪೆಲ್ಲ ಬರ್ತಾ ಇರುತ್ತೆ. ಮತ್ತು ಇಬ್ಬರು ಈ ಥರ ದೇವಸ್ಥಾನಕ್ಕೆ ಹೋದೋ, ಆದರೆ ಅಲ್ಲೇನಾಯಿತು ಅಂತ ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ. ಯಾಕಂದರೆ ಅಲ್ಲಿ ನೋಡಿದ್ರೆ ದೇವಸ್ಥಾನ ಓಪನೇ ಇರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಬಂದ್ಬಿಟ್ಟಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಆಚೆನೇ ಇರೋ ದೇವ್ರಿಗೆ ಒಂದು ರೌಂಡ್ ಹಾಕಿ ಕೈ ಮುಗಿದು ಸುಮ್ಮನೆ ಆಚೆ ಬಂದ್ವಿ. ಇವಳು ಕಳ್ಳಿ ಏನು ಮಾಡ್ತಿದ್ದಾಳೆ ಅಂದರೆ, ಮನೆಗೆ ಹೋಗಿ ಏನು ಹೇಳೋದು, ಓಪನ್ ಇಲ್ಲ ಅಂದರೆ ಬೈಸ್ಕೋಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಇರೋ ಯಾವುದೋ ಒಂದು ಹೂನ ಎತ್ತಾಕೊ ಬರ್ತಾ ಇದ್ದಾಳೆ, ಮನೆಗೆ ತಗೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು. ಇದು ನೋಡಿ ಕಪಿಲಾ ನದಿ. ನಮ್ಮೂರೊಂಥರ ದ್ವೀಪದ ಥರ, ಸುತ್ತಲೂ ನೀರಿದೆ, ಮಧ್ಯ ಊರಿದೆ.
ನಮ್ಮ ಅಮ್ಮ ನೋಡಿ, ರಾತ್ರಿ 7 ಗಂಟೆಗೆ ಮಾಡೋ ಉಪ್ಪಿಟ್ಟು ಹೆಸರು ಬೇಳೆಗೆ ಮಧ್ಯಾಹ್ನ 3 ಗಂಟೆಯಿಂದನೇ ಎಲ್ಲ ಕಟ್ ಮಾಡ್ತಿದ್ದಾರೆ. ಅಯ್ಯೋ ಕತೆ. ಮತ್ತು ಶಿವಪೂಜೆಗೆ ಏನೇನು ಬೇಕು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. 7:30ಗೆ ರಾಹುಕಾಲ ಅಂತ ಹೇಳ್ಬಿಟ್ಟು 7 ಗಂಟೆಗೇ ಶಿವಪೂಜೆ ಮಾಡಿಬಿಟ್ವಿ. ನನಗೆ ಅಷ್ಟೊಂದೆಲ್ಲ ಶಿವಪೂಜೆ ಹೆಂಗೆ ಮಾಡೋದು ಏನು ಅಂತೆಲ್ಲ ಗೊತ್ತಿಲ್ಲ. ಮನ್ಸೊಪ್ತಂಗೆ ಮಹದೇಶ್ವರ ಅಂತ ಹೇಳ್ಬಿಟ್ಟು ಹೆಂಗೆ ಬರುತ್ತೋ ಹಂಗೆ ಶಿವನಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿ ಮುಗಿಸಿದ್ವಿ. ಮನೆಯವರೆಲ್ಲ ಈ ಥರ ಶಿವಪೂಜೆ ಮಾಡಿ ಪ್ರತಿ ವರ್ಷವೂ ಇದೇ ಥರ ಶಿವಪೂಜೆ ಮಾಡ್ತೀವಿ. ಮಾಡಿ ನೀಟಾಗಿ ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವರ್ಷ ಶಿವಪೂಜೆನ ಮುಗಿಸ್ತಾ ಇದ್ದೀವಿ. ಮತ್ತು ನಮ್ಮೂರಲ್ಲಿ 2 ವರ್ಷಕ್ಕೊಂದ್ಸರಿ ಜಾತ್ರೆ ನಡೆಯುತ್ತೆ. ಅದು 3 ಗಂಟೆ ರಾತ್ರಿಗೆ ಎಲ್ಲರೂ ಎದ್ಬಿಟ್ಟು ಈ ಥರ ಕತ್ಲೆಯಲ್ಲಿ ಅದನ್ನ ನೋಡೋಕೆ ಹೋಗಿದ್ವಿ. ನನಗಂತೂ ಈ ಜಾತ್ರೆನೆಲ್ಲ ನೋಡೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ. ಅದಕ್ಕೋಸ್ಕರ ನಿದ್ರೆನೂ ಮಾಡದೆ ವೇಟ್ ಮಾಡ್ತಾ ಇದ್ದೆ ಯಾವಾಗ ಬರುತ್ತೆ ಅಂತ. ಆಮೇಲೆ ಸರಿ ಆಯಿತು ಅಂತ ದೇವ್ರನ್ನೆಲ್ಲ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ನೋಡ್ಕೊಂಡು ಬಂದಾದಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆಮೇಲೆ ಬೆಳಗ್ಗೆ ಎದ್ದು ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಮಿಕ್ಸಿ ಗ್ರೈಂಡರ್ ಇದ್ರೂ ಒರಳು ಕಲ್ಲಲ್ಲೇ ಆಡಿಸ್ಬೇಕು ಅಂತ ಹೇಳ್ತಾರೆ. ಅದೇನೋ ಗೊತ್ತಿಲ್ಲ, ಏನಾದ್ರು ಹೇಳಕ್ಕೆ ಹೋದರೆ ಆವಾಗಿನ ಕಾಲದಿಂದ ಏನು ನಡ್ಕೊಬಂದೈತೆ ಅದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತಿರ್ತಾರೆ. ಪಾಯಸ, ಒಬ್ಬಟ್ಟು, ಪಲ್ಯ, ಅನ್ನ, ಸಾಂಬಾರು ಮಾಡಿಬಿಟ್ಟು ಈ ಥರ ನೋಡಿ ನಮ್ಮ ಸೈಡು ಇದು ಕಾಯ್ದು ಹಿಂದೆಗಡೆ ಇರುತ್ತಲ್ಲ, ಅದರಿಂದ ಎಣ್ಣೆ ಸವರೋದು ದೋಸೆ ಕಲ್ಲಿಗೆ. ಒಬ್ಬಟ್ಟೆಲ್ಲ ರೆಡಿ ಮಾಡ್ತಾಯಿದ್ದೀವಿ ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು. ಆದರೂ ಈ ಒರಳು ಕಲ್ಲಲ್ಲಿ ಮಾಡಿರೋ ಒಬ್ಬಟ್ಟು ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ.
ನಿರಂಜನ ನಮಃ ಪಾರ್ವತಿಪತಿ ಹರ ಮಹಾದೇವ ನಿರಂಜನ ಗುರುಮಲ್ಲೇಶ ಮಹಾಪ್ರಭು ಶ್ರೀಮನ್ನಿರಂಜನ ಗುರುವಿಶ್ವೇಶ ಮಹಾಸ್ವಾಮಿ ಜಯಪುರ ಬಸವಾದಿ ಪ್ರಣತರ ಪಾದಕ್ಕೆ.
ಬಸವೇಶ್ವರ ಮೆರವಣಿಗೆ ಜೊತೆ ಶಿವರಾತ್ರಿ ಹಬ್ಬನ ಮುಗಿಸಿದ್ವಿ. ಇದೇ ಥರ ವೀಡಿಯೋಸ್ಗಾಗಿ ಸ್ಟಾರ್ ಬ್ಯೂಟಿ ವರ್ಲ್ಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಾಟಾ, ಬಾಯ್.